ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ತುಂಬ ಲೇಟಾಗಿ ಆಗ್ತಾಯಿದ್ದೀನಿ ಬ್ಲಾಗ್ಸ್ಗಳಂತೂ. ಶನಿವಾರ. ಸೊ ಶನಿವಾರ ಬೆಳಗ್ಗೆನೇ 4:30ಗೆದ್ದು ಪೂಜೆ ಎಲ್ಲ ಮುಗಿಸಿ ಮನೆಯವ್ರಿಗೆ ತಿಂಡಿ ಕೂಡ ಹಾಕ್ಕೊಟ್ಟಿದ್ದೀನಿ. ಇವತ್ತು ಕೃಷ್ಣ ಜನ್ಮಾಷ್ಟಮಿ. ಸೊ ಶಾರ್ಟ್ ವೀಡಿಯೋಗಳಲ್ಲಿ ಆಲ್ರೆಡಿ ನಾನು ಶೇರ್ ಮಾಡಿದ್ದೆ. ಸುಜಿತ್ಗೆ ರೆಡಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಒಂದಷ್ಟು ಕಾಸ್ಟ್ಯೂಮ್ಸ್ನ ನಾನು ತೊಗೊಂಬಂದು ಇಟ್ಟಿದ್ದೀನಿ. ಸೊ ಜಿಟಿ ಜಿಟಿ ಮಳೆ ಇರೋದ್ರಿಂದ ತುಂಬ ದೊಡ್ಡ ದೊಡ್ಡ ರಂಗೋಲಿಗಳನ್ನ ಹಾಕೋದಕ್ಕೆ ಆಗ್ತಾಯಿಲ್ಲ. ಚಿಕ್ಕದಾಗಿ ಒಂದು ರಂಗೋಲಿನ ಹಾಕಿ ಸೊ ವಾರ ಪೂಜೆ ಎಲ್ಲ ಮುಗಿಸಿದ್ದೆ. ಸೊ 2 ದಿವಸದ ಬ್ಲಾಗ್ ಅಂದರೆ ನನಗೆ ಬ್ಯಾಕ್ ಟು ಬ್ಯಾಕ್ ಫಂಕ್ಷನ್ಗಳು, ಶುಕ್ರವಾರದಿಂದನೂ ಒಂದೇ ಸಮ ಫಂಕ್ಷನ್ಗಳು ಸ್ನೇಹಿತರೆ. ನಿಜ ನನಗೆ ಯಾವುದೇ ಬ್ಲಾಗ್ ಮಾಡ್ಕೊಳ್ಳೋಕ್ಕೆ ಆಗ್ತಾನೇ ಇಲ್ಲ. ಸೊ ಫಂಕ್ಷನಿಗೆ ಟೈಮಿಗೆ ಕರೆಕ್ಟಾಗಿ ಹೋಗಬೇಕು, ಹಾಗಾಗಿ. ಸೊ ನೋಡಿ, ಸುಜಿತ್ತು ಮುದ್ದಾಗಿ ಈ ರೀತಿ ರೆಡಿಯಾಗಿದ್ದಾನೆ. ಸೊ ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ದ. ಸ್ವಲ್ಪ ಅವ್ನಿಗೆ ಯಾಕೋ ನೆಗಡಿ, ಮೈ ಬಿಸಿ ಇರೋದ್ರಿಂದ ಸ್ವಲ್ಪ ಡಲ್ಲಾಗಿದ್ದಾನೆ. ಸೊ ಹಾಗಾದರೂ ಅವನಿಗೆ ರೆಡಿ ಮಾಡಿ ಸ್ಕೂಲ್ಗೆ ಕೃಷ್ಣ ಜನ್ಮಾಷ್ಟಮಿಗೆ ರೆಡಿ ಮಾಡಿ ಕಳಿಸಿದ್ದೀನಿ. ಸೊ ಮುದ್ದಾಗಂತೂ ಕಾಣಿಸ್ತಾ ಇದ್ದ. ಸೊ ಇನ್ನು ಭಾನುವಾರ, ಶುಕ್ರವಾರ ಬಂದು ನಮ್ಮೂರಲ್ಲಿ ಫಂಕ್ಷನ್ ಇತ್ತು, ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ. ಇನ್ನು ಶನಿವಾರ ವಾರ ಅದು ಇದು ಕೆಲಸಗಳು ಮುಗಿಸ್ದೆ. ಸೊ ಯಾವುದೇ ಬ್ಲಾಗ್ನ ನಂಗೆ ತೊಗೊಳಕ್ಕಾಗಲಿಲ್ಲ. ಇನ್ನು ಭಾನುವಾರ ಬಂದು ಮೈಸೂರಿನಲ್ಲಿ ಒಂದು ಗೃಹ ಪ್ರವೇಶ ಇತ್ತು. ಸೊ ಮೈಸೂರಲ್ಲಿ ಅಂದರೆ ನಮ್ಮ ಮಾವನವ್ರು ಇದ್ದಾರಲ್ಲ, ಅವರ ಅಕ್ಕನ ಮಗನ ಮನೆಯಲ್ಲಿ ಮೈಸೂರಲ್ಲಿ ಅವ್ರು ಸೆಟ್ಲಾಗಿರೋದು. ನಮಗಿಬ್ಬರು ನೆಂಟರಿದ್ದಾರೆ ಮೈಸೂರಲ್ಲಿ. ಒಂದು ನಮ್ಮ ಭಾವ ಅವರು, ಅಂದರೆ ನಮ್ಮ ಮನೆಯವರ ದೊಡ್ಡಪ್ಪನ ಮಗ. ಸೊ ಇವರು ನಮ್ಮ ಮಾವನವರ ಅಕ್ಕನ ಮಗ ಇವರು ಬಂದು. ಸೊ ಹಂಗಾಗಿ ಅವರು ನಮ್ಮ ಎಲ್ಲ ಫಂಕ್ಷನ್ಗಳು ಅಟೆಂಡ್ ಮಾಡ್ತಾರೆ. ಸೊ ನಾವು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಂಗಿಲ್ಲ. ಸೊ ನಾವು ಪ್ರತಿಯೊಂದು ಫಂಕ್ಷನ್ಗೂ ಅಟೆಂಡ್ ಮಾಡ್ತಾರೆ. ಸೊ ಇದು ತುಂಬ ಕತ್ಲು, ಒಂದು 5:30 ಶೂಟ್ ಮಾಡ್ಕೊತಾ ಇರೋವಂಥದ್ದು. ನನಗಂತ ಹೇಳಿದ್ನಲ್ಲ, ನಂಗೆ ಸರಿಗೆ ನಿದ್ದೆನೇ ಇಲ್ಲ ಸ್ನೇಹಿತರೆ. ವರಮಹಾಲಕ್ಷ್ಮಿ ಹಬ್ಬದಿಂದನೂ ನಂಗೆ ಸರಿಗೆ ನಿದ್ದೆ ಮಾಡೋಕ್ಕೆ, ರೆಸ್ಟ್ ಮಾಡೋಕ್ಕೆ ಆಗಿಲ್ಲ. ಬ್ಯಾಕ್ ಟು ಬ್ಯಾಕ್ ಫಂಕ್ಷನ್ಗಳು. ಸೊ ಅಲ್ಲಿ ಇಲ್ಲಿ ಓಡಾಟ. ಶನಿವಾರ ಎಲ್ಲ ಸುಜಿತ್ಗೆ ಬಟ್ಟೆ ತರೋದಕ್ಕೆ ಹೋಗಿದ್ದೆ, ರೆಸ್ಟೇ ಇಲ್ಲ. ಸೊ ಇವಾಗ ನಾನು ಹೊರಡ್ತಾ ಇದ್ದೀನಿ. ಸಿಂಪಲಾಗಿ ಒಂದು ಡ್ರೆಸ್ನ ವೇರ್ ಮಾಡಿ, ಈ ಡ್ರೆಸ್ನ ನಾನು ಪರ್ಚೇಸ್ ಮಾಡಿದ್ದು ರಾಜಾರಾಮಲ್ಲಿ. ಸೊ ನನಗೆ ಸಾರಿ ಎಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ. ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು ಅನ್ನೋದಿದೆ. ಸೊ I think ನನಗೆ ಅನ್ನಿಸ್ತಾ ಇದೆ ದರ್ಶನ ಅಲ್ಲಿ ಸಿಗಲ್ಲ ಅಂತ. ಯಾಕೆ ಅಂತಂದರೆ ಹೇಳ್ತೀನಿ ಮುಂದೆ. ನೋಡಿ, ಒಂದು ಸಿಂಪಲಾಗಿ ಒಂದು ಡ್ರೆಸ್ನ ವೇರ್ ಮಾಡಿಕೊಂಡು ಹೊರಡ್ತಾ ಇದ್ದೀನಿ. ಏನು ಗೋಲ್ಡ್ ಹಾಕ್ಕೊಂಡಿಲ್ಲ, ಇಯರಿಂಗ್ಸ್ ಒಂದು ಬಿಟ್ಟು ಇನ್ನೇನು ಹಾಕ್ಕೊಂಡಿಲ್ಲ. ಯಾಕೋ ಹಾಕ್ಕೊಳ್ಳೋಕ್ಕೂ ಇಂಟ್ರೆಸ್ಟ್ ಇಲ್ಲ, ರೆಡಿ ಆಗೋಕ್ಕೂ ಇಂಟ್ರೆಸ್ಟ್ ಇಲ್ಲ. ಪ್ರತಿದಿನ ತಲೆಗೆ ಸ್ನಾನ ಮಾಡಿ ಮಾಡಿ ನಿಜವಾಗ್ಲೂ ಕೂದಲೆಲ್ಲ ಉದುರಕ್ಕೆ ಶುರುವಾಗ್ಬಿಟ್ಟಿದೆ. ಹೊರಟ್ವಿ, ಡ್ರೈವರ್ ಬಂದಿದ್ದರು, ಹೊರಟ್ವಿ. ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಹೋದ್ವಿ. ಆದರೆ ಗೊತ್ತು ನನಗೆ, ಯಾಕೆಂದರೆ ಲಾಸ್ಟ್ ಟೈಮಲ್ಲೂ ಕೂಡ ನಮಗೆ ದರ್ಶನ ಸಿಕ್ಕಿಲ್ಲ. ಯಾಕೆ ಹೀಗೆ ಅಂತ ಅಂದರೆ, ಯಾವಾಗ ಫ್ರೀ ಬಸ್ಗಳಂತ ಮಾಡಿಬಿಟ್ರೋ ಲೇಡೀಸ್ ಅಂತೂ ಇರಾ ಬರೋರು 2 ದಿವಸ ರಜಾ ಸಿಕ್ಕಿದ್ರೆ ಸಾಕು, ಎಲ್ಲರೂ ಚಾಮುಂಡಿ ಬೆಟ್ಟದಲ್ಲಿ ತುಂಬ್ಕೊಂಡ್ಬಿಟ್ಟಿರ್ತಾರೆ. ಇತ್ತೀಚೆಗೆ ನೋಡ್ತಾ ಇರ್ತೀರ ಎಷ್ಟು ಜನ ತುಂಬಿರ್ತಾರೆ ಅಂದರೆ, ಚಿಕ್ಕ ಮಕ್ಕಳು ಕರ್ಕೊಂಡು ದಯವಿಟ್ಟು ದರ್ಶನಕ್ಕೆ ಹೋಗಬೇಡಿ, ಆಗೋದೇ ಇಲ್ಲ, ಸಾಧ್ಯನೇ ಇಲ್ಲ. ಸೊ ಇಲ್ಲೊಂದು ಹೋಟೆಲ್ ರೆಗ್ಯುಲರಾಗಿ ಇಲ್ಲಿ ನಾವು ತಿಂಡಿ ತಿನ್ಕೊತೀವಿ ಯಾವಾಗಲೂ ಮೈಸೂರಿಗೆ ಹೋಗ್ಬೇಕಾದ್ರೆ, ಅಲ್ಲೇ ತಿಂಡಿ ತಿನ್ಕೊಂಡು ಇವಾಗ ಹೊರಟ್ವಿ. ಸೊ ಚಾಮುಂಡಿ ಬೆಟ್ಟಕ್ಕೆ ಆಲ್ರೆಡಿ ಒಂದು 10 ಗಂಟೆ ಆಗಿತ್ತು ಕರೆಕ್ಟಾಗಿ ಬೆಟ್ಟಕ್ಕೆ ಹೋದಾಗ. 10 ಗಂಟೆಗೆ ಎಷ್ಟು ರಶ್ ಇದೆ ಅಂದರೆ, ಈ ಮಹಿಷಾಸುರನ ಸ್ಟ್ಯಾಚು ಏನಿದೆ ಅಲ್ಲಿಂದ ಕ್ಯೂ ಬಿಡ್ತಾ ಇದ್ದಾರೆ, ಅಷ್ಟು ರಶ್ ಇದೆ. ಸೊ ನಾನು ನಮ್ಮ ಮನೆಯವ್ರು ಹೇಳಿದ್ರು ಮುಂಚೆನೇ, ವೆಯ್ಟ್ ಮಾಡೋಕ್ಕೆ ಹೋಗಬೇಡ, ಅಕಸ್ಮಾತ್ ಹೋಗು, ಜನ ಕಮ್ಮಿ ಇದ್ದರೆ ದರ್ಶನಕ್ಕೆ ಹೋಗು, ಇಲ್ಲಾಂದರೆ ಪರವಾಗಿಲ್ಲ, ತಾಯಿಗೆ ಈಚೆಯಿಂದನೇ ಕೈ ಮುಗಿದ್ಬಿಟ್ಟು ಬಂದ್ಬಿಡು ಅಂತಂದರು. ಸೊ ನಾನು ನೋಡಿದೆ, ಫಸ್ಟ್ ಹೋಗಿ ಧರ್ಮ ದರ್ಶನಕ್ಕೂ ನೋಡಿದೆ ಹೋಗಿ, ಜನ ಒಂದು ಹೆಜ್ಜೆನೂ ಮೂವ್ ಆಗ್ತಾಯಿಲ್ಲ. ಸೊ ಎಲ್ಲ ಕೂತ್ಬಿಟ್ಟಿದ್ದಾರೆ, ಲೇಡೀಸ್ ಎಲ್ಲರೂ ಕೂಡ ಕ್ಯೂಲೇ ಸುಮ್ಮನೆ ಕೂತ್ಬಿಟ್ಟಿದ್ದಾರೆ. ಸೊ ಅಲ್ಲೊಂದು ಅರ್ಧ ಗಂಟೆ ನೋಡಿದೆ, ಸರಿ ನೋಡೋಣ ಸ್ಪೆಷಲ್ ಟಿಕೆಟ್ ಹತ್ರ ಬಂದರೆ ಅಲ್ಲಿ ಜಗಳ ಆಡ್ತಿದ್ದಾರೆ, ಜನ ಮೂವೇ ಆಗ್ತಿಲ್ಲ, ಒಬ್ರಿಗೊಬ್ರು ಸಿಕ್ಕಾಪಟ್ಟೆ ಜಗಳ ಆಡ್ತಿದ್ದಾರೆ. ಅಯ್ಯೋ ಯಪ್ಪ, ಏನು ಸ್ಪೆಷಲ್ ಟಿಕೆಟ್ಗೆ ಅಷ್ಟು ಕ್ಯೂ ಇದೆ ಅಂದರೆ, ನಾನು ಅಲ್ಲಿ ಫೋಟೋಸ್ ಎಲ್ಲ ತಕ್ಷಣ ತೆಗೆದು ಕೊಡ್ತಾರೆ ನೋಡಿ ಫೋಟೋಸ್ನ, ಅವ್ರನ್ನ ಕೇಳಿದೆ, ಸರ್ ಏನು ಹಿಂಗೆ ದರ್ಶನ ಎಷ್ಟೊತ್ತಿಗೆ ಆಗ್ಬೋದು ಹೋದರೆ ಅಂದರೆ, ಮೇಡಮ್ ನೀವು ಹೋದ್ರೂ ಒಂದು 4-5 ಅವರ್ಸ್ ಬೇಕು, ನೀವೇನಾದ್ರು ಹೋಗಲ್ಲಿ ಒಳಗಡೆ ತಗ್ಲಾಕೊಂಡ್ರೆ ಖಂಡಿತ ಇವತ್ತಂತೂ ಶನಿವಾರ ಭಾನುವಾರ ಅಂತೂ ಬರಲೇಬೇಡಿ, ಇವತ್ತಂತೂ ನಿಮ್ಗೆ ದರ್ಶನ ಆಗೋದೇ ಇಲ್ಲ ಖಂಡಿತವಾಗಿಯೂ, ಬೇಕಿದ್ರೆ ಆಗು ಸಂಜೆ ಆದರೂ ಪರವಾಗಿಲ್ಲ ಅನ್ನೋದಾದರೆ ಹೋಗಿ ಅಂದರು. ಆ ಚಿಕ್ಕ ಮಗು ಕರ್ಕೊಂಡು ಕ್ಯೂಲಿ ನಿಂತ್ಕೊಂಡ್ರೆ ಸುಜಿತ್ತು ನಿಮಿಷಕ್ಕೊಂದ್ಸಲ ನಾನು ಟಾಯ್ಲೆಟ್ಗೆ ಹೋಗ್ಬೇಕು ಟಾಯ್ಲೆಟ್ಗೆ ಹೋಗ್ಬೇಕು ಅಂತಿರ್ತಾನೆ, ಏನಾದರೂ ಹೋಗಲ್ಲಿ ತಗ್ಲಾಕೊಂಡ್ರೆ ಮುಗೀತು ನನ್ನ ಕತೆ ಅಂದ್ಕೊಂಡು. ಸೊ ಆಗಿದ್ದಾಗಲಿ ಅಂತ ದೇವಸ್ಥಾನದ ಬಾಗಿಲಿಗೆ ಹೋದರೆ ಅಲ್ಲಿ ಕೈ ಮುಗಿಯೋಕ್ಕೂ ಬಿಡ್ತಾ ಇಲ್ಲ ಜನ, ನೂಕು ನೂಗುಲು, ಕೈ ಮುಗಿಯೋಕ್ಕೂ ಬಿಡಲ್ಲ ತಾಯಿಗೂ ಹೊರಗಡೆಯಿಂದ. ಸೊ ಮುಂಚೆ ಎಲ್ಲ ಹೆಂಗಿತ್ತು ಗೊತ್ತಾ ಸ್ನೇಹಿತರೆ, ಮುಂಚೆ ಎಲ್ಲ ನಾವು ಬುಧವಾರ ಹೋಗ್ಬಿಡ್ತಿದ್ದೆ ಸಾಮಾನ್ಯ ಬೆಟ್ಟಕ್ಕೆ ಹೋದರೆ, ವಿತಿನ್ 10 ನಿಮಿಷದಲ್ಲಿ ಟಕ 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 ಅಂತ ಹೋಗಿ ಟಕ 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 ಅಂತ ಬಂದ್ಬಿಡ್ತಿದ್ದೆ. ಹಣ್ಣು ಕಾಯಿ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಅಷ್ಟು ಫಾಸ್ಟಾಗಿ ಬರ್ತಿದ್ದೆ, 10 ನಿಮಿಷ ಅಷ್ಟು ಫ್ರೀ ಇರ್ತಿತ್ತು. ಬಟ್ ಯಾವಾಗ ಬಸ್ಗಳನ್ನ ಫ್ರೀ ಬಸ್ ಅಂತ ಮಾಡಿದ್ರು, ಸೊ ಚಾಮುಂಡಿ ಬೆಟ್ಟದಲ್ಲಂತೂ ನಿಜಾಗ್ಲೂ ಯಾವಾಗೋದ್ರೂ ಅಷ್ಟು ರಶ್ಶು. ನನಗನ್ನಿಸ್ತಾ ಇದೆ ಇನ್ನು ಮುಂದೆ ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡೋದು ತುಂಬ ಕಷ್ಟ ಇದೆ ಅಂತ ಅನ್ನಿಸ್ಬಿಡ್ತು. ಸೊ ಬೇಜಾರಂತೂ ಆಗಲಿಲ್ಲ, ಯಾಕೆಂದರೆ ನನಗೆ ಮೊದಲೇ ಗೊತ್ತಿತ್ತು. ಸೊ ಫಂಕ್ಷನಲ್ಲೇನು ನಾನು ವೀಡಿಯೋಸ್ನ ತೊಗೊಳಕ್ಕಾಗಲಿಲ್ಲ, ಮುಗಿಸ್ಕೊಂಡು ಬಂದ್ವಿ.
ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ಬ್ಲಾಗ್ ಬಂದು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ಇವತ್ತು ರೋಹಿತ್ಗೆ ಬಟ್ಟೆ ಕೊಡಿಸ್ಬೇಕು. ನೆನ್ನೆ ರೋಹಿತ್ ಬಂದ, ಹೋಗೋಣ ಅಂತ ಹೊರಟಿದ್ದೀವಿ, ತುಮಕೂರಿಗೆ ಹೋಗಬೇಕು. ಮತ್ತು ನನಗೆ ಗೌರಿ ಹಬ್ಬಕ್ಕೆ ಅಮ್ಮ ಬಾಗ್ನಕ್ಕೆ ಅಂತ ಅಮೌಂಟ್ ಕೊಟ್ಟಿರ್ತಾರೆ. ಸೊ ಹಂಗಾಗಿ ಅದು ಒಂದು ಸಾರಿ ತೊಗೋಬೇಕು, ಅದಕ್ಕೆ ಹೊರಟಿದ್ದೀನಿ. ಸೊ ನೋಡೋಣ ಯಾವ ಶಾಪ್ಗೆ ಹೋಗ್ತೀನಿ, ಏನು ಎತ್ತ ನೋಡ್ಕೊಂಬರೋಣ. ಸೊ ನೆನ್ನೆ ಎಲ್ಲ ಮೈಸೂರಿಗೆ ಹೋಗಿ ಬಂದೆ. ಮೈಸೂರ್ದು ಒಂಚೂರು ಸಣ್ಣ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ, ಹಾಕ್ತೀನಿ ನೋಡ್ಕೊಂಬನ್ನಿ. ತುಂಬ ಏನು ವೀಡಿಯೋ ಏನು ಮಾಡ್ಕೊಳ್ಳಿಲ್ಲ. ಸೊ ನನಗೆ ಹೆಂಗಾಗ್ಬಿಟ್ಟಿದೆ ಅಂದರೆ ಸರಿಗೆ ನಿದ್ದೆನೇ ಇಲ್ಲ ಸ್ನೇಹಿತರೆ, ನಿಜವಾಗ್ಲೂ ನನಗೆ. ಆಮೇಲೆ ರೆಸ್ಟೇ ಇಲ್ಲ, back to back back to back ಫಂಕ್ಷನ್ಗಳು, ಶಾಪಿಂಗು, ಅದು ಇದು ಅಂದ್ಕೊಂಡು ರೆಸ್ಟೇ ಇಲ್ಲ, ಹಂಗಾಗೋಗ್ಬಿಟ್ಟಿದೆ. ಸೊ ಈಗಲೂ ಅಷ್ಟೇ ನಿದ್ದೆ ಎಳಿತಾ ಇದೆ. ಸೊ ಡ್ರೈವರ್ ಕರ್ಕೊಂಡು ಹೋಗೋಣ ಅಂದರೆ ರೋಹಿತ್ ನಾವೇ ಓಡಿಸೋಣ ನಾವೇ ಓಡಿಸೋಣ ಅಂತ ಹೇಳ್ಬಿಟ್ಟು ಓಡಿಸ್ತೀನಿ ಅಂತ ಅಂತಿದ್ದಾನೆ. ನೋಡೋಣ, ಹೋಗಿ ಬರೋಣ. ಇನ್ನೂ ತಿಂಡಿ ತಿಂದಿಲ್ಲ, ತಿಂಡಿ ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ. ಸೊ ಇವತ್ತಿನ ಬ್ಲಾಗ್ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ವಿಡಿಯೋಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ತಿಂಡಿ ದಿಢೀರ್ ದೋಸೆ ಮಾಡಿದ್ದೀನಿ. ನಿನ್ನೆ ದೋಸೆಗೆ ನೆನೆ ಹಾಕೋಕ್ಕಾಗಲಿಲ್ಲ, ಯಾಕೆಂದರೆ ಮೈಸೂರಿಗೆ ಹೋಗಿ ಬಂದಿದ್ದೆ ಲೇಟ್ ಆಯಿತು, 4 ಗಂಟೆ. ಸುಜಿತ್ ಇವತ್ತು ಬಾಕ್ಸಿಗೆ ದೋಸೆ, ದಿಢೀರಂತ ದೋಸೆ ಮಾಡಿದ್ದೀನಿ. ಇನ್ನೂ ತಿಂದಿಲ್ಲ. ರೋಹಿತ್ ಚಿತ್ರಾನ್ನ ಬೇಕು ಅಂತ ಅಂದ, ರೋಹಿತ್ ಚಿತ್ರಾನ್ನ ಬೇಕು ಅಂದ, ಚಿತ್ರಾನ್ನ ಮಾಡಿದ್ದಾಯಿತು. ಸೊ ಲಿಪ್ಸ್ಟಿಕ್ ಹಚ್ಕೋಬೇಕು, ತಿಂಡಿ ತಿಂದ್ಬಿಟ್ಟು ಆಮೇಲೆ ಹಚ್ಕೊಳ್ಳೋಣ. ಟೈಮ್ ಹತ್ತತ್ರ 11 ಗಂಟೆ ಆಗ್ತಿದೆ. ಬೇಗ ಬೇಗ ಬಡಬಡ ಅಂತ ತಿಂದು ಹೊರಡ್ಬೇಕು ಇವಾಗ. ಬನ್ನಿ.
ನಿನ್ನೆ ಬಂದಾಗ 4:30 5 ಗಂಟೆ ಹತ್ತತ್ರ ಮೈಸೂರಿಂದ ಬಂದಾಗ ಇಷ್ಟು ಸ್ಟ್ರೈನ್ ಆಗಿತ್ತು ಅಂತಂದರೆ ನಿಜವಾಗ್ಲೂ ದೂರ ಆದರೂ ಹೋಗಲೇಬೇಕು ಫಂಕ್ಷನ್ಗಳಿಗೆ. ಸೊ ಅಲ್ಲಿಂದ ಬಂದು ಮತ್ತು ನೆಕ್ಸ್ಟ್ ಡೇ ಭಾನುವಾರ ನಾವು ಹೋಗಿದ್ದು, ಸೋಮವಾರ ರೋಹಿತ್ಗೆ ಬಟ್ಟೆ ಕೊಡ್ಸೋದಕ್ಕೆ ಹೋಗಬೇಕು. ನಿಜ ನನಗೆ ಕಣ್ಣೇ ಬಿಡೋಕ್ಕಾಗ್ತಿಲ್ಲ, ಅಷ್ಟು ನಿದ್ದೆ ಎಳೀತಾ ಇದೆ, ನಿದ್ದೆ ಇಲ್ಲ ನನಗೆ. ಸ್ಟ್ರೈನ್ ಅಂದರೆ ಸ್ಟ್ರೈನು. ಡ್ರೈವರ್ ಕರ್ಕೊಂಡು ಹೋಗೋಣ ಅಂದರೆ ಈ ರೋಹಿತ್ ನಾನೇ ಓಡಿಸ್ತೀನಿ ನಾನೇ ಓಡಿಸ್ತೀನಿ. ನಾನು ಫಸ್ಟ್ ಕಲಿಕೆ, ಅವನಿಗೆ ಫಾಸ್ಟಾಗಿ ಓಡ್ಸೋಕೆ ಕೊಡೋದಕ್ಕೂ ಆಗಲ್ಲ, ನಾನೇ ಡ್ರೈವ್ ಮಾಡಬೇಕು. ಹೋಗ್ತಾ ರೋಹಿತ್ಗೆ ಕೊಟ್ಟೆ, ಬರ್ತಾ ಸ್ವಲ್ಪ ಫಾಸ್ಟಾಗಿ ಬರೋದಿತ್ತು ಅಂದರೆ ಟೈಮ್ ಆಲ್ರೆಡಿ ಅಲ್ಲೇ 2:45 ಆಗೋಗಿತ್ತು. ಸುಜಿತ್ ನಾನು ಕರ್ಕೊಂಡು ಹೋಗಿರಲಿಲ್ಲ, ಸುಜಿತ್ನ ಸ್ಕೂಲಿಗೆ ಬಿಟ್ಟು ಹೋಗಿದ್ವಿ. ಅಷ್ಟರಲ್ಲಿ ನಾನು ಗುಬ್ಬಿಗೆ ಬರಬೇಕಾಗಿತ್ತು. ಸೊ ನನಗಂತೂ ಊಟ, ತಿಂಡಿ, ನಿದ್ದೆ ಎಲ್ಲನೂ ಏನೂ ಇಲ್ಲ. ನನ್ನ ಫೇಸ್ ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇದೆ, ತುಂಬ ಕಷ್ಟ ಆಗ್ತಾಯಿದೆ. ಇತ್ತೀಚೆಗಂತೂ ಬ್ಲಾಗ್ಗಳು ನಾನು ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ. ಸೊ ಎಲ್ಲರೂ ಕೇಳ್ತಾ ಇರ್ತೀರ, ವ್ಯೂವರ್ಸ್ ಎಲ್ಲ ತುಂಬ ಜನ ಸಿಕ್ಕಿದಾಗ ಕೇಳ್ತಾ ಇರ್ತೀರ, ಯಾಕೆ ರೆಗ್ಯುಲರಾಗಿ ವೀಡಿಯೋಸ್ನ ಹಾಕ್ತಾ ಇಲ್ಲ ಅಂತ. ಸೊ ಪರಿಸ್ಥಿತಿ ಹೀಗಾಗಿದೆ. ಫಂಕ್ಷನ್ನೆಲ್ಲ ಮುಗಿಸ್ಕೋಬೇಕು, ಟೈಮ್ ಕರೆಕ್ಟಾಗಿ ಹೋಗಬೇಕು. ಅಲ್ಲೆಲ್ಲೂ ನನಗೆ ಹೆಂಗಾಗ್ತಿದೆ ಅಂದರೆ, ಒಂಥರ ಕಾರ್ ಹತ್ತಿದ್ರೆ ನನಗೆ ಯಾಕೋ ಇತ್ತೀಚೆಗೆ ತಲೆನೋವು ಸ್ಟಾರ್ಟ್ ಆಗ್ತಾಯಿದೆ, ಒಂಥರ ವಾಮಿಟ್ ಬರೋ ಥರ ಇದೆಲ್ಲ ಸ್ಟಾರ್ಟ್ ಆಗ್ತಾಯಿದೆ ಯಾಕೋ ಇತ್ತೀಚೆಗೆ. ಮುಂಚೆ ಎಲ್ಲ ಹಂಗಿರಲಿಲ್ಲ. ಸೊ ಇವಾಗ ಹಂಗಾಗ್ತಾಯಿದೆ. ಸೊ ನನಗೆ ಕಾರ್ ಹತ್ತಿದ ತಕ್ಷಣ ಏನು ಮಾಡ್ತೀನಿ, ಮಲ್ಕೊಂಬಿಡ್ತೀನಿ ಕಣ್ಮುಚ್ಚಿ. ಸೊ ಮಲ್ಕೊಂಬಿಟ್ರೆ ಅಲ್ಲಿ ಹೋದಾಗನೇ ನನಗೆ ನಮ್ಮ ಮನೆಯವ್ರು ಏಳ್ಸೋದು, ಇಲ್ಲಾಂದರೆ ನನಗೆ ಹೆಂಗೆ ನನಗೆ ತಡ್ಕೊಳಕ್ಕಾಗ್ತಿರಲ್ಲ, ಹಾಗೆಲ್ಲ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನಾನು ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲೂ ತೊಗೊಳಕ್ಕಾಗ್ತಾಯಿಲ್ಲ. ಸೊ ನೋಡಿ, ಇವಾಗ ಒಂದೇ ಒಂದು ದೋಸೆ ತಿಂದು ಇವಾಗ ರೆಡಿಯಾಗಿ ಒಂದು ಕ್ಲಿಪ್ ಹಾಕ್ಕೊಂಡು ಹೊರಡೋದು. ಸೊ ಈ ಡ್ರೆಸ್ ಬಂದು ನನಗೆ ರೂಪಾ ಅವರು, ಬೊಟಿಕ್ ಅವರು, ನಿಮ್ಗೆ ಸುಮಾರು ಸಲ ನಾನು ಹೇಳಿದ್ದೀನಿ, ಸುಮಾರು ಜನ ಕಾಲ್ ಕೂಡ ಮಾಡ್ತಾಯಿದ್ದೀರ ಅವ್ರಿಗೆ. ಬೊಟಿಕ್ ಅವರು ರೂಪಾ ಅಂತ ಹೆಗ್ಗೆರೆ ಅವರು ನನಗೆ ಸ್ಟಿಚ್ ಮಾಡಿಕೊಟ್ಟಿದ್ದಂಥದ್ದು, ಬ್ಲ್ಯಾಕ್ ಕಲರು ತುಂಬಾ ಚೆನ್ನಾಗಿದೆ. ಸೊ ಇವಾಗ ರೋಹಿತ್ಗೆ ಕೊಡ್ತಾ ಇದ್ದೀನಿ ಡ್ರೈವಿಂಗು. ಚೆನ್ನಾಗಿ ಓಡಿಸ್ತಾನೆ, ಬಟ್ ಏನು ಅಂತಂದರೆ ಕೆಲವೊಂದು ಸಲ ಮಿಸ್ಟೇಕ್ ಆಗ್ತಾ ಇರುತ್ತೆ. ಯಾಕೆಂದರೆ ನಾವು ಕಾರ್ನ ಕಲಿಬೇಕಾದ್ರೆ ರೆಗ್ಯುಲರಾಗಿ 2-3 ತಿಂಗಳು ಕಂಟಿನ್ಯೂಸ್ ಆಗಿ ಓಡಿಸಿದ್ರೆ ಒಂದು ಬಂದ್ಬಿಡುತ್ತೆ ಐಡಿಯಾ. ಸೊ ಯಾವಾಗಲೂ ಓಡಿಸೋದ್ರಿಂದ ರೋಹಿತ್ಗೆ ಸ್ವಲ್ಪ ಗೈಡ್ ಮಾಡಬೇಕು, ಮನೆಯವ್ರು ಗೈಡ್ ಮಾಡ್ತಾ ಇರ್ತಾರೆ ಮುಂದೆ ಕೂತ್ಕೊಂಡು. ಇವಾಗ ನಾವು ತುಮಕೂರಿಗೆ ಬಂದ್ವಿ, MG ರೋಡ್ಗೆ. ಸೊ ರೆಗ್ಯುಲರಾಗಿ ಈ ಒಂದು ಶಾಪಲ್ಲಿ ನಾವು ಯಾವಾಗಲೂ ರೋಹಿತ್ಗೆ ಬಟ್ಟೆ ತೊಗೋತೀವಿ. ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ. ನೋಡಿ ನಮ್ಮ ರೋಹಿತ್ ಬೆಂಗಳೂರಿಂದ ಬಂದಮೇಲೆ ಹೆಂಗಾಗಿದ್ದಾನೆ ಅಂತ. ಬಟ್ಟೆ ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ. ಶಾಪಿನ್ ಅಂತ ಈ ಒಂದು ನೇಮ್ ಬಂದು ನೋಡಿ ತೋರಿಸ್ತಾ ಇದ್ದೀನಿ. ಶಾಪ್ ನೇಮ್ ಬಂದು ತುಂಬ ಚೆನ್ನಾಗಿರುತ್ತೆ quality ಬಟ್ಟೆಗಳು.
Welcome back to my channel. ನಾನು ನಿಮ್ಮ Shwetha Gubbi.
ಬೇಕಿದ್ರೆ ನೀವು ಬೇಕಿದ್ರೆ ಹೋಗ್ಬೋದು.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡೋಣ. ಸೊ ಬೆಳಗ್ಗೆಯಿಂದ ಅಲ್ಪ ಸ್ವಲ್ಪ ಕೆಲಸಗಳನ್ನ ಮಾಡ್ಕೊಂಡಿರೋಂಥ ವೀಡಿಯೋಸ್ನ ತೊಗೊಂಡಿದ್ದೀನಿ. ಸೊ ನಿನ್ನೆ NSಗೆ ಹೋಗಿದ್ದೆ. ನಿಮಗೆ ವೀಡಿಯೋಸ್ನ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಇಲ್ಲಿ ಹೊರಟಾಗ 11 ಗಂಟೆ. ಅಲ್ಲಿ ವರಮಹಾಲಕ್ಷ್ಮಿ ಸಿಲ್ಕಿಗೆ ಹೋದೆ. ಫಸ್ಟ್ ಆಫ್ ಆಲ್ ಹೋಗಿದ್ದು, ಫಸ್ಟ್ ಟೈಮ್ ನಾನು ಹೋಗಿದ್ದು. ಏನು ಅಂತಂದರೆ ಅಲ್ಲಿ ಯಾವುದೇ ವೀಡಿಯೋಸು ಫೋಟೋಸ್ ಏನೂ ತೆಗಿಯಂಗಿಲ್ಲ. ಏಕೆಂದರೆ ನಾನು ಮೊದಲೇ ಹೇಳಿದ್ದೆ ವೀಡಿಯೋ ಆದರೆ ಮಾಡಿ ತೋರಿಸ್ತೀನಿ ಅಂತ, ಆದರೆ ಅಲ್ಲಿ ಏನೂ ವೀಡಿಯೋ ತೊಗೊಳಂಗಿಲ್ಲ. ಫಸ್ಟ್ ಹೋದೆ. ಫಸ್ಟು ನಾನು ಹೋಗಿದ್ದು ಕಾಟನ್ ಸ್ಯಾರಿಗೆ. ಸೊ ನೋಡೋಣ ಅಂತ ಹೋದೆ. ಕಾಟನ್ ಸ್ಯಾರಿ ಎಲ್ಲ ತುಂಬ ಚೆನ್ನಾಗಿತ್ತು. ಕಾಟನ್ ಸ್ಯಾರಿ ಒಂದು 1200, 300ಗೆಲ್ಲ ತುಂಬ ಚೆನ್ನಾಗಿತ್ತು. ಜೊತೆಗೆ ಲೆನಿನ್ ಕಾಟನ್ ಅಂತ ಒಂದು 600, 650 ರೂಪಾಯಿಗೆಲ್ಲ ತುಂಬ ಚೆನ್ನಾಗಿತ್ತು. ಜೊತೆಗೆ 750 ರೂಪಾಯಿಂದನೂ ಕಾಟನ್ ಸ್ಯಾರೀಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಬಟ್ ನಾನಲ್ಲಿ ಕಾಟನ್ ಸ್ಯಾರೀಸ್ನ ತೊಗೊಳ್ಳಿಲ್ಲ. ಏನು ತೊಗೊಂಡೆ ಅಂದರೆ, ನಾನು ಮೇಯ್ನಾಗಿ ಹೋಗಿದ್ದು ಡ್ರೆಸ್ನ ನೋಡೋಣ ಅಂತ, ಡ್ರೆಸ್ ಮೆಟೀರಿಯಲು, ಡ್ರೆಸ್ಸಸ್ ಹೇಗಿರುತ್ತೆ ನೋಡೋಣ ಅಂತ. ನನಗೆ ಸ್ವಲ್ಪ ಫಂಕ್ಷನ್ ವೇರ್ಗೆಲ್ಲ ಡ್ರೆಸ್ಸಸ್ ಬೇಕಿತ್ತು. ಸೊ ಇತ್ತೀಚೆಗೆ ನೋಡ್ತಾನೆ ಇದ್ದೀರಾ, ಸಾರಿಗಳು ಉಟ್ಟು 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 ತುಂಬ ಬೇಜಾರಾಗೋಗ್ಬಿಟ್ಟಿದೆ. ಹಾಗಾಗಿ ಡ್ರೆಸ್ ಕಡೆ ಸ್ವಲ್ಪ ಗಮನ ಕಡಿಮೆ ಕೊಟ್ಬಿಟ್ಟಿದ್ದೀನಿ. ನಾನೇ ಸ್ಟಿಚ್ ಮಾಡ್ಕೋತೀನಲ್ವ, ಹಾಗಾಗಿ ಡ್ರೆಸ್ ಮೆಟೀರಿಯಲ್ ನೋಡೋಣ ಅಂತ ಹೋದೆ. ಸೊ ಡ್ರೆಸ್ ಮೆಟೀರಿಯಲ್ಗಳಂತೂ ಆಸಮ್ ಆಗಿತ್ತು ಸ್ನೇಹಿತರೆ. ನಿಜವಾಗ್ಲೂ ಕಲೆಕ್ಷನ್ನು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು, ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿದೆ. ಸೊ ರೇಟ್ ಏನಿದೆ ಅಂತಂದರೆ 550 ರೂಪಾಯಿಯಿಂದ ಆಫರ್ ರೇಟ್ ಬಂದು 550 ರೂಪಾಯಿಯಿಂದ ಡ್ರೆಸ್ ಮೆಟೀರಿಯಲ್ ಸಿಗ್ತಾ ಇದೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬಾ ಚೆನ್ನಾಗಿದೆ. ಯಾಕೆಂದರೆ ನನಗೆ ಡೌಟ್ ಬಂತು. ಒಂದ್ಸಲ ಹಿಂಗೆ ಬ್ಯಾಂಗ್ಳೂರ್ಗೆ ಹೋದಾಗ ಪೋತೀಸಲ್ಲಿ ಕೆಲವೊಂದಷ್ಟು ಡ್ರೆಸ್ ಮೆಟೀರಿಯಲ್ಗಳನ್ನ ತಗೊಂಬಂದಿದ್ದೆ. ಸೊ ಅಲ್ಲೂ ಓಪನ್ ಮಾಡಿ ನೋಡಲಿಲ್ಲ ನಾನು. ಮನೆಗೆ ತಂದು ಸ್ಟಿಚ್ ಮಾಡೋದಕ್ಕೆ ಅಂತ ಹಾಕ್ಕೊಂಡ್ರೆ ಎಲ್ಲ ಲೆಂತ್ ಕಡಿಮೆ ಬರ್ತಾಯಿದೆ, ಆಫರ್ ಪ್ರೈಸ್ ಅಂತ ಇಟ್ಬಿಟ್ಟು. ಸೊ ನೋಡೋಣ ಇಲ್ಲಿ ಏನಾದರೂ ಹಂಗೆ ಮಾಡಿಬಿಟ್ಟಿದಾರಾ ಅಂತ ಎಲ್ಲ ಪ್ರತಿಯೊಂದು ಕೂಡ ಓಪನ್ ಮಾಡಿ ನೋಡಿ ನೋಡಿ ತೊಗೊಂಬಂದೆ. ಪ್ರತಿಯೊಂದು ಮೆಟೀರಿಯಲ್ ಕೂಡ ಅಷ್ಟೇ ಲೆಂತ್ ಆಗಿದೆ, ತುಂಬ ಸಾಫ್ಟಾಗಿ. ಕಾಟನ್ ಅಂತೂ ಪ್ಯೂರ್ ಕಾಟನು 550 ರೂಪಾಯಿ, 666 ರೂಪಾಯಿಯಿಂದ ಪ್ರತಿಯೊಂದು ಕೂಡ ಅಷ್ಟೇ ಚೆನ್ನಾಗಿದೆ. ಯಾರಿಗಾದ್ರೂ ಡ್ರೆಸ್ ಮೆಟೀರಿಯಲ್ ಡ್ರೆಸ್ ಬೇಕು ಅಂತಂದರೆ ಖಂಡಿತ ವರಮಹಾಲಕ್ಷ್ಮಿ ಸಿಲ್ಕಿಗೆ ನೀವು ಬೇಕಿದ್ರೆ ಭೇಟಿ ಮಾಡ್ಬೋದು. ತುಂಬ ಚೆನ್ನಾಗಿದೆ, ಆನೆಸ್ಟಾಗಿ ಹೇಳ್ತಾ ಇದ್ದೀನಿ. ಡ್ರೆಸ್ ಮೆಟೀರಿಯಲ್ ನಾನು ತೊಗೊಂಬಂದಿದ್ದೀನಿ, ತೋರಿಸ್ತೀನಿ ನಿಮಗೆ. ಅದಾದ ನಂತರ ಏನಾಯಿತು ಅಂದರೆ,
ಹೋಗ್ಬೇಕಾದ್ರೆ ನಿಮಗೆ ತೋರಿಸ್ತೀನಿ ನೋಡಿ. ಡ್ರೈವಿಂಗು ರೋಹಿತ್ ಮಾಡ್ತಾಯಿದ್ದೆ, ಸ್ವಲ್ಪ ಕಲಿಕೆ ಅಲ್ವಾ, ನಿಧಾನಕ್ಕೆ ನಡಿಯಪ್ಪ ಅಂತ ಹೇಳಿದ್ದೆ. ಲೇಟ್ ಆಯಿತು ಹೋಗಿದ್ದು. 11 ಗಂಟೆಗೆ ಅಲ್ಲಿ ಇದ್ಬಿಟ್ಟಿದ್ರೆ ಸರಿ ಹೋಗ್ತಿತ್ತು. ಒಂದಷ್ಟೆಲ್ಲ ಕಲೆಕ್ಷನ್ ನೋಡಿದೆ. ಆಮೇಲೆ ಮೈಸೂರು ಸಿಲ್ಕ್ ಕಲೆಕ್ಷನ್ ನೋಡಿದೆ, ಅದು ಕೂಡ ತುಂಬ ಚೆನ್ನಾಗಿತ್ತು. ಕಾಟನ್ನು, ಮೈಸೂರು ಸಿಲ್ಕು, ಸಿಲ್ಕ್ ಎಲ್ಲ ನಾನು ನೋಡಲಿಲ್ಲ. ಬನಾರಸಿ ಸಿಲ್ಕ್ ಎಲ್ಲ ತುಂಬ ಚೆನ್ನಾಗಿತ್ತು. ಡಿಸೈನರ್ ಸ್ಯಾರೀಸ್ ಎಲ್ಲ ಏನು ನೋಡೋಕ್ಕೆ ಹೋಗಲಿಲ್ಲ, ಟೈಮ್ ಆಗಿಬಿಡ್ತು. ಹಾಗಾಗಿ ನಾನು ಮೆಟೀರಿಯಲ್ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಲ್ಲೇ ತಲೆ ಕೆಟ್ಟೋಗ್ಬಿಡ್ತು, ಯಾಕೆಂದರೆ ಅಷ್ಟು ಚೆನ್ನಾಗಿದೆ. ಮತ್ತೊಮ್ಮೆ ಹೋಗ್ತೀನಿ ಖಂಡಿತ ಅವರ ಮಹಾಲಕ್ಷ್ಮಿ ಸಿಲ್ಕಿಗೆ, ಯಾಕೆಂದರೆ ಮೆಟೀರಿಯಲ್ ತುಂಬಾ ಇಷ್ಟ ಆಗಿದೆ, ಬಜೆಟು ಕೂಡ ತುಂಬಾ ಚೆನ್ನಾಗಿದೆ. ಬಜೆಟ್ ರೇಟಲ್ಲಿ ನಾನು ನಿಮಗೆ ಎಲ್ಲ ಕಡೆ ನಾನು ನಿಮಗೆ ಬಟ್ಟೆಗಳನ್ನ ತೋರಿಸ್ತಾ ಇದ್ದೀನಿ. ಸೊ ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ. ಯಾರಿಗಾರು ಡ್ರೆಸ್ ಮೆಟೀರಿಯಲು ನೀವೇನಾದ್ರು ಸ್ಟಿಚ್ ಮಾಡ್ಕೋತೀರಾ ಅಥವಾ ಸ್ಟಿಚ್ ಮಾಡಿಸ್ತೀರಾ ಅಂತ ಅಂದರೆ ಖಂಡಿತ ಭೇಟಿ ಮಾಡ್ಬೋದು. ನನಗೆ ಮೆಟೀರಿಯಲ್ಗಳಂದರೆ ತುಂಬ ಇಷ್ಟ. ಒಳ್ಳೊಳ್ಳೆ ಮೆಟೀರಿಯಲ್ ಇದೆ, ಸಕ್ಕತ್ತಾಗಿದೆ. 1200 300 ರೂಪಾಯಿಗೆಲ್ಲ ಪಾರ್ಟಿ ವೇರು ತುಂಬ ಚೆನ್ನಾಗಿದೆ ಮೆಟೀರಿಯಲ್ಗಳು, ಸ್ಟಿಚ್ ಮಾಡ್ಕೊಬೋದು. ತೋರಿಸ್ತೀನಿ ನಿಮಗೆ. ಅದಾದ ನಂತರ ನಾನು NS ಸಿಲ್ಕಿಗೆ ಹೋಗಿದ್ದು. ಇನ್ನು ಹೇಳಬೇಕು ಅಂತಂದರೆ NS ಸಿಲ್ಕಲ್ಲಿ ನಿಮಗೆ ಗೊತ್ತೇ ಇದೆ, ಫೇವ್ರೆಟ್ ಜಾಗ ಸ್ಯಾರಿ ಕಲೆಕ್ಷನ್ ನನಗೆ. ಸೊ ಹೋದರೆ ಸ್ನೇಹಿತರೆ ಒಂದು 2:30, 2:45 ಇಲ್ಲೇ ಆಗೋಗ್ಬಿಡ್ತು, ಟೈಮ್ ಆಗೋಯ್ತು. ನಮ್ಮ ಮನೆಯವ್ರು ಬೇರೆ ಕಾರಲ್ಲಿ ಕೂತ್ಕೊಂಡು ಕಯ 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 ಅಂತಿದ್ದಾರೆ, ಯಾಕೆಂದರೆ ಸುಜಿತ್ ಬೇರೆ ಸ್ಕೂಲಿಗೆ ಬಿಟ್ಟು ಹೋಗಿದ್ದೀವಿ. ಫಸ್ಟ್ ಹೋಗಿದ್ದೆ ರೋಹಿತ್ಗೆ ಬಟ್ಟೆ ಕೊಡಿಸ್ಬಿಟ್ಟೆ, ಆಮೇಲೆ ವರಮಹಾಲಕ್ಷ್ಮಿ ಸಿಲ್ಕಿಗೆ ಹೋದೆ, ಅದಾದಮೇಲೆ NSಗೆ ಹೋದೆ. ಸೊ NS ಹೋದರೆ ಜನ ಅಂದರೆ ಗೌರಿ ಹಬ್ಬ ನೋಡಿ, ಎಲ್ಲ ಬಾಗ್ನ ಕೊಡೋ ಅಂತ ಇದಿರುತ್ತೆ ನೋಡಿ, ಹಾಗಾಗಿ ಎಲ್ಲರೂ ಕೂಡ ತುಂಬ ತುಂಬ್ಕೊಬಿಟ್ಟಿದ್ದಾರೆ ಅಂಗಡಿ ತುಂಬ. ಎಲ್ಲರೂ ಹೇಳ್ತೀರು, ಮೇಡಮ್ ಯಾಕೆ ಇಷ್ಟು ಲೇಟಾಗಿ ಬಂದಿದ್ದೀರಾ, ಇಷ್ಟೊಂದು ರಶ್ ಇದೆ, ಇವತ್ತು ಹೆಂಗೆ ಸೆಲೆಕ್ಟ್ ಮಾಡ್ಕೋತೀರಾ ಅಂತ. ಸೊ ವರಮಹಾಲಕ್ಷ್ಮಿ ಸಿಲ್ಕಲ್ಲೂ ಕೂಡ ಒಬ್ಬರು ವೀವರ್ಸ್ ಒಬ್ಬರು ಗುರುತಿಸಿ ಮಾತಾಡ್ಸಿದ್ರು, ದಂಡೀಶ್ವರದವರು ಅಂತೆ. ಸೊ ಅಲ್ಲಿಂದ ಅವರು ಕೂಡ NS ಸಿಲ್ಕಿಗೆ ಬಂದಿದ್ರು, ಅಲ್ಲೂ ಮಾತಾಡ್ಸಿದ್ರು. ಸುಮಾರಷ್ಟು ಜನ ವೀವರ್ಸು ಗುರುತಿಸಿ ಶ್ವೇತಾ ಮೇಡಮ್ ಅಲ್ವಾ, ಯೂಟ್ಯೂಬ್ ಮಾಡುವಂಥವ್ರು ಶ್ವೇತಾ ಅಲ್ವಾ ಅಂತ ಹೇಳ್ಬಿಟ್ಟು ಸುಮಾರು ಜನ ಕೇಳಿ ಮಾತಾಡ್ಸಿದ್ರು. ತುಂಬ ಖುಷಿ ಆಯಿತು. ಸೊ ಯಾರಾದರೂ ಈ ಥರ ರೆಕಗ್ನೈಸ್ ಮಾಡಿ ಗುರುತಿಸಿ ನಮ್ಮನ್ನು ಮಾತಾಡಿಸಿದಾಗ ಸೊ ಜನಕ್ಕೆ ನಾವು ಇಲ್ಲಿವರೆಗೂ ರೀಚ್ ಆಗಿದ್ದೀವಲ್ಲ ಅನ್ನೋದೊಂದು ಖುಷಿ ಆಗುತ್ತೆ. ಸೊ ಎಂಥವ್ರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ. NSಗೆ ಹೋದೆ. ಸೊ ಯಾವುದೇ ಸ್ಯಾರಿ ತೊಗೊಳ್ಳಿ NS ಅಲ್ಲಿ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ, ರೇಟ್ ಎಲ್ಲನೂ. 1,500ದಿಂದ ಎಷ್ಟು ಚೆನ್ನಾಗಿದ್ವು ಸ್ಯಾರಿಗಳು ಅಂದರೆ ನಿಜವಾಗ್ಲೂ ಒಂದಷ್ಟು ಬಜೆಟ್ ಫ್ರೆಂಡ್ಲಿ ಸ್ಯಾರಿಗಳಿದ್ವು. ಎಷ್ಟು ಚೆನ್ನಾಗಿತ್ತು ಅಂತಂದರೆ ನನಗೆ ಇದ್ದಿದ್ದ ಟೈಮಲ್ಲಿ ಒಂದೇ ಒಂದು ಸ್ಯಾರಿ ಸೆಲೆಕ್ಟ್ ಮಾಡ್ಕೊಂಬಂದಿದ್ದೀನಿ, ಸಮಾಧಾನ ಆಗಲಿಲ್ಲ. ಯಾಕೆಂದರೆ ನಾನು NSಗೆ ಹೋದರೆ ಒಂದು 2 ಅವರ್ ಅಲ್ಲೇ ಕಳೆದು ಎಲ್ಲ ಸ್ಯಾರೀಸ್ನು ನೋಡಿಕೊಂಡು ಯಾವ ಸ್ಯಾರಿ ಬೇಕು ಮನಸ್ಫೂರ್ತಿಯಾಗಿ ಎತ್ಕೊಂಬರ್ತೀನಿ ಯಾವಾಗಲೂ ಅಷ್ಟೇ. ಸೊ ಈ ಸಲ ಹಂಗಾಗಲಿಲ್ಲ, ತುಂಬ ಬೇಜಾರಾಯಿತು. ಯಾಕೆ ಅಂತಂದರೆ ತುಂಬ ಕಡಿಮೆ ಟೈಮ್ ಇತ್ತು. ಹಾಗಾಗಿ ಒಂದು 3 ಗಂಟೆ 3:15 ಅಷ್ಟರಲ್ಲಿ ನಾವು ಗುಬ್ಬಿಲಿರಬೇಕಾಗಿತ್ತು. ಒಂದು ಸ್ಯಾರಿನ ಬಡಬಡ ಅಂತ ಸೆಲೆಕ್ಟ್ ಮಾಡಿಕೊಂಡು ಮತ್ತೆ ಹೋಗ್ತೀನಿ.
ಸೆಲೆಕ್ಟ್ ಮಾಡ್ಕೊಂಡ್ಬಂದೆ. ಇನ್ನೊಂದು ಸ್ಯಾರಿ ತುಂಬ ಇಷ್ಟ ಆಗಿತ್ತು, ಅದು ಯಾರೋ ಬಾಗ್ನ ಕೊಡೋಕ್ಕೆ ಅಂತ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. 1700 900 ಇರಬೇಕು ಆ ಸ್ಯಾರಿ. 3 ಸ್ಯಾರಿ ಬಂದಿತ್ತಂತೆ, 4 ಸ್ಯಾರಿ, ಆಫ್ ವೈಟ್ ಒಂದು, ಮತ್ತು ಪರ್ಪಲ್ಲು, ಪಿಂಕು, ತುಂಬ ಚೆನ್ನಾಗಿತ್ತು. ಸೊ ಆ ಸ್ಯಾರಿನ ಎತ್ಕೊಂಡೆ, ಯಾರೋ ಇಲ್ಲ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ ಅಂತ 3 ಸ್ಯಾರಿ ಒಬ್ಬರೇ ಎತ್ಬಿಟ್ರು. ತುಂಬ ಬೇಜಾರಾಯ್ತು, ಯಾಕಂದರೆ ಅಷ್ಟೂ ಚೆನ್ನಾಗಿತ್ತು ಸ್ಯಾರಿ. ಸೊ ಇವಾಗ ನಾನು ಹೇಳಿದ್ದೀನಿ, ಮತ್ತೆ ಕಾಲ್ ಮಾಡಿ ಅವರು ತರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಹಬ್ಬದ ವರ್ಷದಲ್ಲಿ ತರಿಸ್ಕೊಟ್ರೆ ಖಂಡಿತ ನಿಮ್ಗೆ ಆ ಸ್ಯಾರಿನ ಶೇರ್ ಮಾಡ್ತೀನಿ. ಯಾಕೆ ಹಿಂಗಾಗ್ತಿದ್ಯಮ್ಮ ನೀನು?
I love you, mommy.
I love you too, Chummi.
I love you too, ಪಿಲ್ಟಾಡಿ ಪಿಲ್ಲೆ.
ಪಿಲ್ಟಾರಿ ಪಿಳ್ಳೆ. ಇನ್ನೊಂದೇನು ಅಂದರೆ, ನಮ್ಮ ಅತ್ತಿಗೆಗೆ ಹೇಳ್ಬಿಟ್ರೆ ಫೋನ್ ಮಾಡಿ, ನಮ್ಮ ಅತ್ತಿಗೆ ಓನರ್ ತುಂಬ ಪರಿಚಯ ಇದ್ದಾರೆ.
ಮುದ್ದು ಕಂದ.
ಯಾಕೆಂದರೆ ಅವ್ರು ಉಡೋ ಅಂಥ ಸ್ಯಾರಿ ಎಲ್ಲ NS so ಎಲ್ಲ ಮೈಸೂರು ಸಿಲ್ಕು ಮತ್ತು ಡಿಸೈನರ್ ಸ್ಯಾರಿಗಳು, ಸಿಲ್ಕ್ ಸ್ಯಾರೀಸ್. ಸೊ ಅವರೆಲ್ಲ ಉಡೋದೆಲ್ಲ ತುಂಬ ಕಾಸ್ಟ್ಲಿ ಸ್ಯಾರಿಗಳು, ತುಂಬ ಚೆನ್ನಾಗಿರುತ್ತೆ. ಅವ್ರ ಸ್ಯಾರಿಗಳು ನೋಡಬೇಕು ಅಂದರೆ ಸ್ಯಾರಿದೇ 3 ಎಪಿಸೋಡ್ ಮಾಡಬೇಕಾಗುತ್ತೆ, 3-4 ಎಪಿಸೋಡ್ ಮಾಡಬೇಕಾಗುತ್ತೆ.
ಗುಂಡು ಮಾಮ.
ಅಷ್ಟು ಸ್ಯಾರಿಗಳ ಕಲೆಕ್ಷನ್ ಇಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಸೊ ನಮ್ಮ ಅತ್ತೆ ಹೆಸರು ಶ್ವೇತಾ ಅಂತಲೇ. ಶ್ವೇತಾ ಹಂಗೆ ಫೋನ್ ಮಾಡಿ ಹೇಳಿದೆ, ಅಕ್ಕ ಇಲ್ಲ ಫೋನ್ ಮಾಡಿ ಹೇಳಿ ಎತ್ತಿಡ್ಸ್ತೀನಿ ಬಿಡಿ, ತರಿಸ್ಕೊಡ್ತೀನಿ ಬಿಡ್ರಿ ಅಂತ ಹೇಳೋರು. ಅವ್ರು ಹೇಳಿದ್ರೆ ಒಂದು 2-3 ದಿವಸಕ್ಕೆಲ್ಲ ಸ್ಯಾರಿ ತರಿಸ್ಕೊಟ್ಕೊಡ್ತಾರೆ ನಮ್ಮ ಅತ್ತಿಗೆ ಹೇಳ್ಬಿಟ್ರೆ. ಸೊ ಅವ್ರು ಕೇಳಿದ್ರೆ ಇಲ್ಲ ಅನ್ನೋದಿಲ್ಲ, ಸ್ಯಾರಿ ಅಷ್ಟು ಚೆನ್ನಾಗಿರೋವೆಲ್ಲ ತರಿಸ್ಕೊಡ್ತಾರೆ. ನಾನು ಎಷ್ಟೋ ಸಲ ನಮ್ಮ ಅತ್ತಿಗೆಗೆ ಹೇಳಿ ಎತ್ತಿಡ್ಸಿದ್ದೀನಿ, ಎಷ್ಟೊಂದು ಸಲ ತರಿಸ್ಕೊಟ್ಟಿದ್ದಾರೆ ಸ್ಯಾರಿಗಳ್ನು ಕೂಡ. ತುಂಬ ಚೆನ್ನಾಗಿರ್ತವೆ. ಯಾರಾದರೂ ಸ್ಯಾರಿಗಳು ಬೇಕು ಅಂದರೆ ಖಂಡಿತ NS ಸಿಲ್ಕಿಗೆ ಹೋಗಿ. ವೆರೈಟಿ ಆಫ್ ಕಲೆಕ್ಷನ್ ಇದೆ, ತುಂಬ ಚೆನ್ನಾಗಿದೆ, ಎಲ್ಲ ಕೈಗೆ ಇಟ್ಕೋವಂಥ ಬಜೆಟಲ್ಲೇ ಇದೆ. ಇನ್ನೊಂದು ಏನು ಅಂದರೆ, ಅಲ್ಲಿ ಹೋದಾಗ ಪ್ರಾಬ್ಲಮ್ ಆಗಿದೆ ಏನು ಅಂದರೆ, ನನಗೆ ಅಟೆಂಡ್ ಮಾಡೋರು ರೂಪಾ ಅಂತ. ಸೊ ಒಂದು ಕಡೆಯಿಂದ ಹೋದರೆ ರಿಲೇಷನ್ನೇ ಆಗಬೇಕಾಗತ್ತೆ. ಅವ್ರು ಇರಲಿಲ್ಲ, ಊಟಕ್ಕೆ ಹೋಗ್ಬಿಟ್ಟಿದ್ರು. ಸೊ ನಾನು ಒಂದು ಸ್ವಲ್ಪ ರಾಂಗ್ ಟೈಮಲ್ಲಿ ಹೋದೆ ಅಂತ ಅನಿಸುತ್ತೆ. ಅವರಿದ್ದರೆ ಪ್ರತಿಯೊಂದು ಸಾರಿನೂ ನಾನು ಯಾವ ಬಜೆಟಲ್ಲಿ ಕೇಳ್ತೀನಿ ಆ ಬಜೆಟಲ್ಲಿ ಯಾವ್ಯಾವ ಕಲೆಕ್ಷನ್ ಇದೆ ಎಲ್ಲನೂ ಕೊಂಡು ತಂದು ಪಟ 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 ಅಂತ ಕೊಟ್ಬಿಡ್ತಾರೆ. ಸಜೆಸ್ಟು ಮಾಡ್ತಾರೆ, ಈ ಥರ ಸಾರಿ ನಿಮ್ಗೆ ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಇರಲಿಲ್ಲ, ಸೊ ಸ್ಯಾಡ್ ನೆನ್ನೆ ಅವ್ರು ಇರಲಿಲ್ಲ, ಬೇಜಾರಾಯಿತು. ನಾನೇ ಯಾವುದೋ ಒಂದು ಸೆಲೆಕ್ಟ್ ಮಾಡಿಕೊಂಡು ಬಂದಿದ್ದೀನಿ. ಮತ್ತೊಮ್ಮೆ ಹೋದರೆ ಖಂಡಿತ ತೋರಿಸ್ತೀನಿ, ನೋಡೋಣ. ಹಬ್ಬ ತುಂಬ ಹತ್ರ ಇದೆ, ಹೋಗೋಕ್ಕಾಗುತ್ತಾ ಇಲ್ವಾ. ಅಕಸ್ಮಾತ್ ಸ್ಯಾರಿ ಸೆಲೆಕ್ಟ್ ಆದರೆ ಅವ್ರು ತರಿಸಿದ್ರೆ ಖಂಡಿತ ಒಂದ್ಸಲ ಹೋಗ್ತೀನಿ. ಬನ್ನಿ, ಇವಾಗ ಹೆಚ್ಚು ಮಾತಾಡೋದು ಬೇಡ, ಏನೇನು ತಂದಿದ್ದೀನಿ ಎಲ್ಲನೂ ಕೂಡ ತೋರಿಸ್ಬಿಡ್ತೀನಿ. ನೋಡಿ, ಇದು ವರಮಹಾಲಕ್ಷ್ಮಿ ಸಿಲ್ಕ್ ಅವ್ರ ಕಡೆಯಿಂದ ಬ್ಯಾಗ್ ಇದು.
ಮಮ್ಮಿ, ಇದು ಏನಿದೆ ಮಮ್ಮಿ?
ಮೊದಲನೇದಾಗಿ ಸ್ಯಾರಿ ತೋರಿಸ್ಕೊಡ್ತೀನಿ ನಿಮಗೆ. ನಮ್ಮ ಸುಜಿತ್ ಸ್ವಲ್ಪ ಕಾಟ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, NS ಅಲ್ಲಿ ಒಂದು ಸ್ಯಾರಿ ಪರ್ಚೇಸ್ ಮಾಡಿದ್ದೀನಿ. ಏನು ಇತ್ತೀಚೆಗೆ ಸುಜಿತ್ ಊಟ ಬಿಟ್ಬಿಟ್ಟಿದ್ದಾನೆ, ಸಣ್ಣಗಾಗ್ಬಿಟ್ಟಿದ್ದಾನೆ. ಎಲ್ಲಾರ ಬಿದ್ದಿದ್ರೆ ನಮ್ಮ ಸುಜಿತ್ಗೆ ಒಂದು ಸ್ವಲ್ಪ ಅಕ್ಕಿ ತೆಗ್ಸೋದು ಎಲ್ಲ ಮಾಡ್ತೀವಿ ನೋಡಿ ನಮ್ಮ ಸೈಡಲ್ಲೆಲ್ಲ. ಅದಕ್ಕೆ ಅಮ್ಮನ ಕೈಲಿ ಕರ್ಕೊಂಡೋಗಿ ಸ್ವಲ್ಪ ಅಕ್ಕಿ ತೆಗ್ಸಿ ಒಂದು ಸ್ವಲ್ಪ ದೃಷ್ಟಿ ಹಾಕ್ಸ್ಕೊಂಬರೋಣ, ಊಟ ತಿಂತಾ ಇಲ್ಲ, ಪೂರ್ತಿ ಸಣ್ಣ ಆಗ್ಬಿಟ್ಟಿದ್ದಾನೆ, ಅದಕ್ಕೋಸ್ಕರ ಕರ್ಕೊಂಡು ಹೋಗೋಣ ಅಂತ ಇವತ್ತು ಹೊರಟಿದ್ದೀವಿ. ಸೊ ಒಂದು ಸ್ಯಾರಿ ಮಾತ್ರ ತೊಗೊಂಬಂದೆ. ನಾನು ಪ್ರತಿ ವರ್ಷ ವರಮಹಾಲಕ್ಷ್ಮಿಗೆ, ಸಾರಿ ಗೌರಿ ಹಬ್ಬಕ್ಕೆ 2 ಸ್ಯಾರಿ ಪರ್ಚೇಸ್ ಮಾಡ್ತೀನಿ. ಒಂದು ಅಣ್ಣನ ಕಡೆಯಿಂದ, ಇನ್ನೊಂದು ಅಮ್ಮನ ಕಡೆಯಿಂದ. ಸೊ ಆ ಅಣ್ಣ ರಾಖಿ ಕಟ್ಟಿದಾಗ ಒಂದಷ್ಟು ಅಮೌಂಟ್ ಕೊಟ್ಟಿರುತ್ತೆ ನಮ್ಮ ಅಣ್ಣ, ಅದು ನಾನು ಗೌರಿ ಹಬ್ಬಕ್ಕಾರ ತೊಗೋಬೋದು, ಯಾವಾಗಾರು ತೊಗೋಬೋದು. ಸೊ ಅವನ ಆ್ಯಕ್ಚುಲಾಗಿ ನಮಗೆ ಅಣ್ಣ ಬಂದು ಗೌರಿ ಹಬ್ಬಕ್ಕೆ ಅಂತಲೇ ಕೊಡೋದು, ರಾಖಿಗೂ ಎರಡಕ್ಕೂ ಸೇರಿಸಿ ಅಮೌಂಟ್ ಕೊಟ್ಟಿರುತ್ತೆ. ಇದು ಜಾರ್ಜೆಟ್ ಸ್ಯಾರಿ ತೊಗೊಂಬಂದಿನಿ. ಸೊ ಈ ಥರ ಕಲೆಕ್ಷನ್ ನನ್ನ ಹತ್ರ ಒಂದೂ ಇಲ್ಲ. ಪರ್ಪಲನ್ನು ನಾನು ಹುಡುಕ್ತಾ ಇದ್ದೆ. ಸೊ ಹಾಗಾಗಿ ನಾನೇನು ಕಲರ್ ಅಂದ್ಕೊಂಡೋಗಿದ್ದೆ ಅದೇ ಕಲರ್ ಸಿಕ್ಕಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಜಾರ್ಜೆಟ್ ಸ್ಯಾರಿ ಇದು ತುಂಬ ಚೆನ್ನಾಗಿದೆ. NS ಸಿಲ್ಕ್ನಲ್ಲಿ ತೊಗೊಂಬಂದಿರೋಂಥದ್ದು. ಖಂಡಿತ ವೇರ್ ಮಾಡಿದಾಗ ಖಂಡಿತ ಕೇಳ್ತೀರಾ, ಶ್ವೇತಾ ಮೇಡಮ್ ಉಟ್ಟಿರೋ ಸ್ಯಾರಿ ಕೊಡಿ ನಮಗೂ ಅಂತ NS ಬಂದ್ಬಿಟ್ಟು. ಸುಮಾರು ಜನ ತರಿಸ್ಕೊಂಡು ಇದ್ದೀರಾ, ಇದು ಮೇಡಮ್ ಉಟ್ಟಿರೋ ಸೀರೆನೇ ಬೇಕು, ಶ್ವೇತಾ ಅವ್ರು ಉಟ್ಟಿರೋ ಸೀರೆನೇ ಬೇಕು ಅಂತ. ಸೊ ಎಷ್ಟು ಚೆನ್ನಾಗಿದೆ ಅಂದರೆ ಸ್ಯಾರಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡಿ. ಇದರಲ್ಲಿ ಬ್ಲೌಸ್ ಬಂದು ಬ್ರೊಕೆಟ್ ಬರುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ವೇರ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಈ ಸ್ಯಾರಿ ಅಂತ. ಸೊ ಈ ಕಲರಲ್ಲಿ ನಾನು ಹುಡುಕ್ತಾ ಇದ್ದೆ. ಆ್ಯಕ್ಚುಲಾಗಿ ಈ ಕಲರಲ್ಲಿ ನಾನು ಮೈಸೂರು ಸಿಲ್ಕ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ನನಗೆ ಜಾರ್ಜೆಟ್ ಸ್ಯಾರಿ ಸಿಕ್ತು, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಿಜವಾಗ್ಲೂ ಕ್ವಾಲಿಟಿ ಗೊತ್ತಲ್ಲ, NS ಅಲ್ಲಿ ಮಾತಾಡೋಂಗೆ ಇಲ್ಲ ನೋಡಿ. ಬಾಗ್ನಕ್ಕೆ ಪೂಜೆ ಗಿಡಕ್ಕೆ ಅಂತ ಅಮ್ಮ ಕೊಟ್ಟಿದ್ದ ಅಮೌಂಟಲ್ಲಿ ಈ ಸ್ಯಾರಿನ ಚಿಕ್ಕ ಬಾರ್ಡ್ರಲ್ಲಿ ತೊಗೊಂಬಂದಿದ್ದೀನಿ. ನಿಮ್ಗೆ ಈ ಬಾರ್ಡರ್ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇರುತ್ತೆ ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಮೈಸೂರು ಸಿಲ್ಕ್ ಅಲ್ಲ, ಜಾರ್ಜೆಟ್ ಸ್ಯಾರಿ ಅಂತ ಬರುತ್ತೆ, ತುಂಬ ಚೆನ್ನಾಗಿದೆ. ಇದರಲ್ಲೂ ಕೂಡ ವೆರೈಟಿ ಆಫ್ ಕಲರ್ ಇತ್ತು, ತುಂಬ ಕಲರ್ಸ್ ಇತ್ತು ಇದರಲ್ಲಿ. ಆರೆಂಜು ಮತ್ತು ರೆಡ್ಡು, ಪಿಂಕು, ತುಂಬ ಕಲರ್ಸ್ ಇತ್ತು ಇದರಲ್ಲಿ. ನೆವಿ ಬ್ಲೂ ಎಲ್ಲನೂ ಕೂಡ ಕಲರ್ಸ್ ಇತ್ತು, ತುಂಬ ಚೆನ್ನಾಗಿತ್ತು. ಇದರಲ್ಲಿ ಕಡಿಮೆ ಬಜೆಟಲ್ಲೂ ಕೂಡ ಇದೆ, ಅದು ಅಷ್ಟೇ ಚೆನ್ನಾಗಿದೆ ಕ್ವಾಲಿಟಿ. ಇದು ಬಂದು 2295 ರೂಪಾಯಿ ಇದು. ಸೊ 1900 ರೂಪಾಯಿಗೂ ಕೂಡ ಈ ಥರ ಸ್ಯಾರಿ ಇದೆ, ತುಂಬ ಚೆನ್ನಾಗಿದೆ. ಅದು ಸ್ವಲ್ಪ ದೊಡ್ಡ ಬಾರ್ಡ್ರ್ ಬರುತ್ತೆ, ಇಲ್ಲೊಂದು ಲೈನ್ಸು ಇಲ್ಲೊಂದು ಲೈನ್ಸ್ ಬರುತ್ತೆ. ಅದು ಕೂಡ ಈ ಥರ ಜಾರ್ಜೆಟ್ ಬ್ಲೌಸು ತುಂಬ ಚೆನ್ನಾಗಿದೆ ಅದು ಕೂಡ. ಸೊ ಅದು ಇಷ್ಟ ಆಗಿತ್ತು, ಒಂದೇ ಥರ ಬೇಡ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನಾನು ಇವಾಗ ಸ್ಯಾರಿ ತರಿಸ್ಕೊಡೋಕೆ ಹೇಳಿರೋದು ಕೂಡ ಇದೇ ಥರ ಪರ್ಪಲ್ ಕಲರ್ ಸ್ಯಾರಿನೇ ಹೇಳಿದ್ದೀನಿ. ಅದು ತುಂಬ ಚೆನ್ನಾಗಿದೆ, ಬಂದಾಗ ನಿಮ್ಗೆ ತೋರಿಸ್ತೀನಿ. I think 1750 ಏನೋ ಇರಬೇಕು ರೇಟ್, ನಾನು ಸರಿಗೆ ನೋಡಲಿಲ್ಲ. ತುಂಬ ಚೆನ್ನಾಗಿದೆ ಅದು ನೋಡಿ. ವೇರ್ ಮಾಡಿದಾಗ ಖಂಡಿತ ನೋಡ್ತಾ ಇರ್ತೀರ ಬ್ಲಾಗ್ಗಳೆಲ್ಲ. ಸದ್ಯಕ್ಕೆ ಯಾವಾಗ ವೇರ್ ಮಾಡ್ತೀನೋ ಗೊತ್ತಿಲ್ಲ. ಸ್ಯಾರಿ ನೋಡಿ, ಬ್ಲೌಸು ಜಾರ್ಜೆಟ್ ಸ್ಯಾರಿ 2295 ರೂಪಾಯಿ, ಹತ್ತತ್ರ 2005 ರೂಪಾಯಿ ಕಮ್ಮಿ 2300 ಅಂದ್ಕೊಂಬಿಡಿ. ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ, ಸೂಪರಾಗಿದೆ. ಇದರಲ್ಲಿ ಏನಾದ್ರು ಕಲೆಕ್ಷನ್ ಬೇಕು ಅಂದರೆ ಬೇಗ ಬೇಗ ಹೋಗಿ, ಯಾಕೆ ಅಂದರೆ ತುಂಬ ಕಲೆಕ್ಷನ್ ಇದೆ.
What? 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 What?
ಗೌರಿ ಹಬ್ಬ ಇರೋದ್ರಿಂದ ಫುಲ್ ರಶ್ ಇರುತ್ತೆ ಅಂಗಡಿ. ಮತ್ತು ರಶ್ ಇದ್ರೂ ಕೂಡ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ ನಿಮಗೆ, ಯಾವ ಸ್ಯಾರಿ ಬೇಕಾದರೂ ಎತ್ಕೋಬೋದು, ಅಷ್ಟು ಚೆನ್ನಾಗಿದೆ. ಸೊ ಅಲ್ಲೂ ಕೂಡ ಸುಮಾರಷ್ಟು ವ್ಯೂವರ್ಸ್ ಸಿಕ್ಕಿದ್ರು, ಮಾತಾಡ್ಸಿದ್ರು, ಖುಷಿ ಆಯಿತು. ಇದೊಂದೇ ಸ್ಯಾರಿ ಫಸ್ಟ್ ಟೈಮ್ NS ಇಂದ ಒಂದೇ ಒಂದು ಸ್ಯಾರಿ ತಂದಿರೋದು ಅಂತ. ಸೊ ಇನ್ನೊಂದು ಸೆಲೆಕ್ಟ್ ಮಾಡ್ಕೋಬೇಕಾಯಿತು, ಟೈಮ್ ಆಗಲಿಲ್ಲ. ಇನ್ನೊಂದು ಇದೇ ಥರದ್ದು ಜಾರ್ಜೆಟ್ ಸ್ಯಾರಿ ಅಂತ ಇತ್ತು, ಡಬಲ್ ಕಲರ್ ಇತ್ತು, ಪರ್ಪಲ್
ವಿತ್ ಆರೆಂಜ್ ತುಂಬ ಚೆನ್ನಾಗಿತ್ತು. 3200 ರೂಪಾಯಿ ಏನೋ ಇತ್ತದು, ಅದು ತುಂಬ ಚೆನ್ನಾಗಿತ್ತು ಸ್ಯಾರಿ. ಸೊ ನಾನು ಬಜೆಟ್ಟು ಫ್ರೆಂಡ್ಲಿ ಸ್ಯಾರಿಗಳನ್ನ ಹುಡುಕ್ತಾ ಇದ್ದೆ ಈಗ ಗೌರಿ ಹಬ್ಬಕ್ಕೆ ತುಂಬ ಕಾಸ್ಟ್ಲಿ ತೊಗೊಳಲ್ಲ. ಒಂದು ಮೈಸೂರು ಸಿಲ್ಕ್ ಕೂಡ ತೊಗೊಂಡಿದ್ದೀನಿ, ಆಲ್ರೆಡಿ ಅದು ಸ್ಟಿಚ್ಚಿಗೆ ಹೋಗಿದೆ, ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಯಾಕೆಂದರೆ ಅದು ಈಗ ತೊಗೊಂಡಿದ್ದಲ್ಲ, ಅಮ್ಮಂಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಸ್ಯಾರಿ ಕೊಡ್ಸೋಕೆ ಹೋಗಿದ್ನಲ್ಲ ಮೈಸೂರು ಸಿಲ್ಕ್ ಸ್ಯಾರಿ, ಆವಾಗ ನಾನು ಅದನ್ನು ತೊಗೊಂಡೆ. ಗ್ರೀನ್ ಕಲರ್, ಬಾಟಲ್ ಗ್ರೀನು, ಒಂದು ಗೌರಿ ಹಬ್ಬಕ್ಕೆ ಅದನ್ನು ವೇರ್ ಮಾಡ್ತೀನಿ ಖಂಡಿತ ನೋಡೋರಂತೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಉಡ್ಸಿದ ಸ್ಯಾರಿನ ನಾನು ಸ್ಟಿಚ್ಚಿಗೆ ಕೊಟ್ಟಿಲ್ಲ ಇನ್ನು, ಯಾವ್ದಾರ ಫಂಕ್ಷನ್ಗೆ ವೇರ್ ಮಾಡಿದ್ರಾಯ್ತು ಅಂತ ಅದು ಹಾಗೆ ಇಟ್ಟಿದ್ದೀನಿ. ಈಗ ಮೈಸೂರು ಸಿಲ್ಕ್ ಕೊಟ್ಟಿದ್ದೀನಿ, 9000 ರೂಪಾಯಿ ಹತ್ತತ್ರ, 8600 700 ಇದೆ, ಹತ್ತತ್ರ 9000 ಅಂದ್ಕೊಳ್ಳಿ. ತುಂಬ ಚೆನ್ನಾಗಿದೆ. 110 ಏನೋ 110 GSM ಏನೋ ಬರುತ್ತೆ. ಕೊಟ್ಟಿದ್ದೀನಿ ಸ್ಟಿಚ್ಚಿಗೆ, ಯಾಕೆಂದರೆ ಅದು ವಿಡಿಯೋ ಬಂದಾಗ ಆ ಸ್ಯಾರಿ ಈ ಸ್ಯಾರಿ ಬ್ಲೌಸು ವರ್ಕು ಕುಚ್ಚು ಎಲ್ಲ ರೆಡಿಯಾಗಿ ಬಂದಮೇಲೆ ಅದನ್ನು ಕೂಡ ನಾನು ನಿಮ್ಗೆ ತೋರಿಸ್ತೀನಿ.
ನಮಗೆ ವಾಚ್ ಹಾಕ್ತೀರಾ?
ಸ್ಯಾರಿ ಲವರ್ಗಂತೂ ತುಂಬ ಇಷ್ಟ ಆಗುತ್ತೆ ಸ್ಯಾರಿಗಳು NS ಅಲ್ಲಿ.
ವಾಚ್ ಹಾಕ್ತೀರಾ?
ನನಗೆ ಈಗ ಟೈಮ್ ಇಲ್ಲ,
ಹಾ, ಬಟ್ಟೆ ಸೋಸ್ಬಿಟ್ಟು ಹಾಕ್ತೀರಾ?
ಹೋಗಮ್ಮ ಆ ಕಡೆ.
ಬಟ್ಟೆ ಸೋಸ್ಬಿಟ್ಟು
ನೋಡಿ, ವರಮಹಾಲಕ್ಷ್ಮಿ ಸಿಲ್ಕಲ್ಲಿ already colour ಇದೆ, ಆದರೂ ನನಗೆ ಯಾಕೋ ಸಿಲ್ಕ್ ಮೆಟೀರಿಯಲ್ ತುಂಬ ಇಷ್ಟ ಆಯಿತು, ಹಾಗಾಗಿ ತೊಗೊಂಬಂದಿದ್ದೀನಿ.
what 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 what
ನೋಡಿ ಮೆಟೀರಿಯಲ್ಲು ಎಷ್ಟು ಚೆನ್ನಾಗಿದೆ ಅಂತಂದರೆ, ಇದು ನಿಮ್ಗೆ ವೀಡಿಯೋನಲ್ಲಿ ನೋಡೋದಕ್ಕೆ ಹೀಗೆ ಕಾಣಿಸ್ತಿದೆ, ರಿಯಲಾಗಿ ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ. ನೋಡಿ, ವಿತ್ ಲೈನಿಂಗ್ ಇರೋವಂಥದ್ದು 1250 ಏನೋ ಇರಬೇಕಿದು. ನಾನೇ ಸ್ಟಿಚ್ ಮಾಡ್ಕೋತೀನಿ ಹಾಗಾಗಿ. ನೋಡಿ, ಇದರಲ್ಲೇ ಲೈನಿಂಗ್ ಕೂಡ ಕೊಟ್ಟಿದ್ದಾರೆ.
shopping shopping.
ಇದಕ್ಕೆ ಕಾಂಬಿನೇಷನ್ ಆಗಿ ಸೊ ಈ ಥರ ದುಪ್ಪಟ್ಟ ತುಂಬ ಚೆನ್ನಾಗಿದೆ, ಲೆಂತಿಯಾಗೂ ಇದೆ ದುಪ್ಪಟ್ಟ. ಇದು ಪ್ಯಾಂಟ್. ಸೊ ಈ ಥರ ಒಂದು ಮೆಟೀರಿಯಲ್ನ ತೊಗೊಂಬಂದೆ, 1250 ಏನೋ ಇರಬೇಕು. ಸೊ ತುಂಬ ಚೆನ್ನಾಗಿದೆ, 550 ರೂಪಾಯಿಗೂ ಸಿಕ್ಕಾಪಟ್ಟೆ ಚೆನ್ನಾಗಿದ್ದಾವೆ. ನೋಡಿ, ಇದೊಂದು ಮೆಟೀರಿಯಲ್ ತೊಗೊಂಬಂದೆ. ಇದು ನನಗೆ ಫಂಕ್ಷನ್ ವೇರಿಗೆ ಬೇಕು. ಸೊ ಸಿಂಪಲಾಗಿ ಯಾವ್ದಾದ್ರು ನಾಮಕರಣ, ಗೃಹ ಪ್ರವೇಶ ಈ ಥರದ್ದೆಲ್ಲ ಬರುತ್ತಲ್ಲ, ದೂರ ದೂರ ಹೋಗೋದಕ್ಕೆ ಫಂಕ್ಷನ್ಗಳಿಗೆ ಎಲ್ಲ. ಸೊ ಇದರಲ್ಲಿ ಲೈನಿಂಗ್ ಕೊಟ್ಟಿಲ್ಲ, ಈ ಥರ ಇದೆ. ನೆಕ್ ಪ್ಯಾಟರ್ನು ಈ ಥರ ಇದೆ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ವೇರ್ ಮಾಡಿದಾಗ ಖಂಡಿತ ಕೇಳ್ತೀರಾ. ನೋಡಿ, ದುಪ್ಪಟ ಬಂದು ಈ ಥರ ಬ್ರೊಕೆಟಲ್ಲಿ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಬ್ರೊಕೆಟಲ್ಲಿ. ಸೊ ಇದು ಪ್ಯಾಂಟು, ಇದಕ್ಕೆ ಲೈನಿಂಗ್ ಏನು ಕೊಟ್ಟಿಲ್ಲ, ಪ್ಯಾಂಟ್ ಅಷ್ಟೇ ಕೊಟ್ಟಿದ್ದಾರೆ.
ಇದು
ತುಂಬ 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 ಕಲೆಕ್ಷನ್ ಇದೆ. ಯಾವ್ದು ತಗೊಳ್ಳೋದಪ್ಪ, ಇಷ್ಟೆಲ್ಲ ಮೆಟೀರಿಯಲಲ್ಲಿ ಇದೆಯಾ ಅಂದರೆ ಡ್ರೆಸ್ಗಳು, ಸ್ಟಿಚಿಂಗ್ ಡ್ರೆಸ್ಗಳು ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಅವು ಇಷ್ಟ ಆಗುತ್ತೆ ಅದು ತೊಗೋಬೋದು. ನೋಡಿ, ಈ ಥರ ಗ್ರ್ಯಾಂಡಾಗಿರೋ ಬೇಕು ನನಗೆ ತುಂಬ, ಏಕೆಂದರೆ ಇವು ನನಗೆ ಫಂಕ್ಷನ್ಗೆ ಅಟೆಂಡ್ ಮಾಡೋದಕ್ಕೆ ಅಂತ ಹೆವಿಯಾಗಿರಬೇಕು. ನಂಗೆ ಮೆಟೀರಿಯಲ್ಲೇ 1400 500 ಎಲ್ಲ ಕೊಟ್ಟು ತೊಗೊಂಬರ್ತೀನಿ ನಾನು, ನಾನೇ ಸ್ಟಿಚ್ ಮಾಡೋದ್ರಿಂದ. ಸೊ ನೋಡಿ, ಚೆನ್ನಾಗಿದೆ ಇದು ಕೂಡ. ಇನ್ನು ನೋಡಿ, ಇದು 666 ಇದು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಪ್ಯೂರ್ ಕಾಟನ್, ತುಂಬ ಚೆನ್ನಾಗಿದೆ. 666 ಇದು.
ಎಷ್ಟು ಚೆನ್ನಾಗಿದೆ ಅಂದರೆ ಸ್ನೇಹಿತರೆ ನೋಡಿ, ಈ ಥರ ಮೆಟೀರಿಯಲ್ ಎಲ್ಲ ತುಂಬ ಚೆನ್ನಾಗಿದೆ. 500 ರೂಪಾಯಿಗೂ ಚೆನ್ನಾಗಿದೆ ನೋಡಿ ಈ ಥರದ್ದೆಲ್ಲ. ನಿಮ್ಗೆ ಇದರಲ್ಲೂ ಬೇಕಾದ್ರೆ ಈಗ ತೋರಿಸಿದ್ನಲ್ಲ ಟಿಶ್ಯೂ ಥರ, ಆ ಥರ ಬೇಕು ಅಂದರೂ ಆಫರ್ ಪ್ರೈಸ್ ಅಂತ ಇಟ್ಟಿದ್ದಾರೆ. 888 ರೂಪಾಯಿಗೋ ಅಥವಾ 800 ರೂಪಾಯಿಗೇನೋ ಫುಲ್ ಸಟ್ಟೆ ಕೊಡ್ತಿದ್ದಾರೆ ನಿಮಗೆ. ತುಂಬ ಚೆನ್ನಾಗಿದೆ ಮಾತ್ರ ಡ್ರೆಸ್ ಅಂತೂ ಆಸಮಾಗಿದೆ ನೋಡಿ. ಇದಕ್ಕೆ ದುಪ್ಪಟ್ಟ, ಪ್ಯಾಂಟ್ ಎಷ್ಟು ಸಾಫ್ಟಾಗಿದೆ ಗೊತ್ತಾ, ತುಂಬಾ ಚೆನ್ನಾಗಿದೆ. ವರ್ತ್ ಅನ್ನಿಸ್ತು, ಖುಷಿ ಆಯಿತು. ಮೇನಾಗಿ ಏನು ಗೊತ್ತಾ, ಇಷ್ಟೊಂದು ಕಲೆಕ್ಷನ್ ಇದೆಯಾ ಡ್ರೆಸ್ಗಳ್ದು ಅಂತ ತುಂಬ ಖುಷಿ ಆಯಿತು ನಿಜವಾಗ್ಲೂ. ಡ್ರೆಸ್ಗಳು ನೋಡಿ ಮೆಟೀರಿಯಲ್ ಕಂಡುಬಿಟ್ರೆ ನಂಗೆ ತುಂಬ ಇಷ್ಟ. ಹೇಳ್ಬೇಕು ಅಂದರೆ ನಾನು ಏನಾದರೂ ಸ್ಯಾರಿ ಥರದ್ದು ಇರಲಿಲ್ಲ ಅಂತಂದರೆ ಒಂದು 10 ಮೆಟೀರಿಯಲ್ ಎತ್ಕೊಂಬಂದ್ಬಿಡ್ತಿದ್ದೆ ನಾನೇ, ನಿಧಾನಕ್ಕೆ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ. ಸಖತ್ ಇಷ್ಟಪಡ್ತೀನಿ ನಾನು ಸ್ಟಿಚ್ ಮಾಡಿ ಹಾಕೊಳ್ಳೋ ಅಂಥವು. ನೋಡಿ ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕು ಅಂದರೆ ಎಲ್ಲ ಕಲರು ಸಿಗುತ್ತೆ, ಸ್ಟೋನ್ ವರ್ಕಲ್ಲಿ ಸಿಗುತ್ತೆ, ಈ ಥರ ವರ್ಕ್ಗಳಲ್ಲೂ ಸಿಗುತ್ತೆ, ಪ್ಲೈನ್ ಸಿಗುತ್ತೆ, ಸೊ ಡೈಲಿ ವೇರಿಗೆ ಸಿಗುತ್ತೆ. ತುಂಬ ಚೆನ್ನಾಗಿದೆ ಡ್ರೆಸ್ ಕಲೆಕ್ಷನ್ನು. ನಾನೇ ಸ್ಟಿಚ್ ಮಾಡ್ಕೋತೀನಿ. ಸ್ಟಿಚ್ ಮಾಡಿದಾಗ ಖಂಡಿತ ನೋಡಿ. ಏ ಬಾ, ಮಹಾಲಕ್ಷ್ಮಿ ಸಿಲ್ಕಲ್ಲಿ ಡ್ರೆಸ್ಗಳು ಆಸಮಾಗಿದೆ. ಆನೆಸ್ಟ್ ರಿವ್ಯೂ ಕೊಡ್ತಾ ಇದ್ದೀನಿ, ಬೇಕಿದ್ರೆ ನೀವು ಹೋಗಿ ಪರ್ಚೇಸ್ ಮಾಡ್ಬೋದು. ಇನ್ನು ಸುಜಿತ್ಗೊಂದಷ್ಟು, ರೋಹಿತ್ಗೊಂದಷ್ಟು ಎಲ್ಲ ಬಟ್ಟೆಗಳನ್ನ ತಂದಿದ್ದೀನಿ. ಸೊ ರೋಹಿತ್ತು ತೋರ್ಸೋಕ್ಕೆ ಟೈಮ್ ಇಲ್ಲ, ಎಲ್ಲ ಮೇಲೆ ಇಟ್ಕೊಂಡ್ಬಿಟ್ಟಿದ್ದಾನೆ. ಸೊ ಅವನು ಇಲ್ಲ, ಇಲ್ಲೇ ಇಟ್ಟೋಗ್ತಾನೆ, ಹಬ್ಬಕ್ಕೆ ಬಂದಾಗ ಹಾಕ್ಕೊಳ್ತಾನೆ. ನೋಡೋಣ, ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ. ಇನ್ನು ಗಂಡು ಮಕ್ಕಳಿಗೆ ಎಲ್ಲಿ ತುಮಕೂರಲ್ಲಿ ಬಟ್ಟೆಗಳು ಚೆನ್ನಾಗಿದೆ ಅಂತ ತೋರಿಸ್ತೀನಿ ನಾನು ನಿಮಗೆ. ರೋಹಿತ್ ಯಾವ ಅಂಗಡೀಲಿ ರೆಗ್ಯುಲರಾಗಿ ಪರ್ಚೇಸ್ ಮಾಡ್ತಾನೆ ಅಂತ, ಅಲ್ಲೂ ತುಂಬ ಚೆನ್ನಾಗಿರುತ್ತೆ. ಅವ್ರದ್ದು ಕೂಡ ಇನ್ನೊಂದು ಶೋರೂಮ್ ಏನೋ ಓಪನ್ ಆಗ್ತಿದೆ ಅಂತೆ. ಸೊ ಅವರು ಕೂಡ ನನ್ನ ಬ್ಲಾಗ್ಸ್ನ ನೋಡ್ತಾರೆ. ಸೊ ಅವರು ಕೂಡ ನಮ್ಮ ಸಬ್ಸ್ಕ್ರೈಬರ್. ಸೊ ಅವರು ಹೇಳ್ತಾ ಇದ್ರು, ಮೇಡಮ್ ನೆಕ್ಸ್ಟು ನಾನು ಒಂದು ಕಿಡ್ಸ್ಗೆ ಮತ್ತು ವುಮೆನ್ಗೆ ಮತ್ತು ಜೆಂಟ್ಸ್ಗೆ ಎಲ್ಲರೂ ಕೂಡ ಒಂದು ಶೋರೂಮ್ ಚಿಕ್ಕದು ಓಪನ್ ಮಾಡ್ತಾ ಇದ್ದೀವಿ, ಖಂಡಿತ ಒಂದು ಸಲ ಶಾಪಿಗೆ ವಿಸಿಟ್ ಮಾಡಿ ಹೇಳ್ತೀನಿ ನಿಮಗೆ ಅಂತ ಹೇಳಿದ್ರು. ಸೊ ಚೆನ್ನಾಗಿದೆ. ರೋಹಿತ್ಗಂತೂ ಮೊದಲಿಂದನೂ ಅಲ್ಲೇ ಜೂಡಿಯಾ ಬಿಟ್ಟರೆ ಇಲ್ಲಿ ತೊಗೋತೀವಿ, ತುಂಬ ಚೆನ್ನಾಗಿರುತ್ತೆ. ಅವನು ಒಂದಷ್ಟು ಬಟ್ಟೆಗಳನ್ನ, ಹೊಸ ಬಟ್ಟೆಗಳನ್ನ ತೊಗೊಂಡ. ಈಗ ಇವತ್ತು ಯಾವ ವಾರ? ಮಂಗಳವಾರ, ಅಮ್ಮನ ಮನೆಗೆ ಹೋಗಬೇಕು. ಸೊ ಈ ವಿಡಿಯೋನ ಹಿಂದಿನ ವಿಡಿಯೋದಲ್ಲೇ ನಾನು ತೋರಿಸ್ತಾ ಇದ್ದೀನಿ. ಸೊ ಇನ್ನು ನೆಕ್ಸ್ಟು ಇದೇ ವಿಡಿಯೋ ಕಂಟಿನ್ಯೂ ಆಗುತ್ತೆ. ನಾಳಿನ ಒಂದು ಬ್ಲಾಗಲ್ಲಿ ನಾನು ನಿಮಗೆ ಕಂಟಿನ್ಯೂ ಮಾಡ್ತೀನಿ.